Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗೋವಂಥ ವ್ಲಾಗ್. ಆ್ಯಂಡ್ ಲಾಸ್ಟ್ ಟೈಮ್ ನನ್ನ Weight Loss journey ಒಂದು ನಾನೇನು ತಿಳಿಸಿದ್ದೀನಿ ವಿಡಿಯೋನ, ಸೊ ಅದಕ್ಕೆ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ಸೊ ಅದಕ್ಕೆಲ್ಲ ನಾನು ಆನ್ಸರ್ಸ್ ಮಾಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಆಗಿರ್ತಕ್ಕಂತಹ ಕೆಲವೊಂದು ಅಂಶಗಳನ್ನ ನಿಮ್ಮ ಜೊತೆ ಇವತ್ತು ಡಿಸ್ಕಸ್ ಮಾಡೋಣ ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲಲ್ಲಿರೋ ಅದರ್ ವೀಡಿಯೋಸ್ ಕೂಡ ನೋಡಿ. ಎಲ್ಲದನ್ನು ಕೂಡ ಹೆಲ್ಪ್ಫುಲ್ ಆಗುವಂಥ ವೀಡಿಯೋಸ್ನೇ ಮಾಡಿರೋದು. ಸೊ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆ ಇಷ್ಟ ಆದರೆ ಪ್ಲೀಸ್ Subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು 2 ಮಂತ್ಸಲ್ಲಿ 7 kgs weight loss ಮಾಡಿರೋದು ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಿದೆ. ಸೊ ಜಸ್ಟ್ 2 ಮಂತ್ಸಲ್ಲಿ ಅಷ್ಟೊಂದು ವೆಯ್ಟ್ ಹೇಗೆ ಲಾಸ್ ಆಯಿತು ಅಂತಂದರೆ, ಸೊ ಏನು ಗೊತ್ತಾ, ಫಸ್ಟ್ ನಾನು ಲಾಸ್ಟ್ ವ್ಲಾಗಲ್ಲೂ ಅದನ್ನೇ ಹೇಳಿದ್ದು, ಫಸ್ಟ್ ನಿಮ್ಮ ಮೌತಿಗೆ ಜಿಪ್ ಹಾಕ್ಕೊಳ್ಳಿ ಅಂತ. ಅಂದರೆ ಸಡನ್ನಾಗಿ ಯಾರಿಗೂ ಕೂಡ ಜಂಕ್ ಫುಡ್ನ ಬಿಡೋದಕ್ಕೆ ಆಗೋದಿಲ್ಲ. ಅಂದರೆ ನಾನು ಕೂಡ ತುಂಬಾ ಅಡಿಕ್ಟ್ ಆಗಿದ್ದೆ ಸ್ಟಾರ್ಟಿಂಗು, ತುಂಬಾ ಜಂಕ್ ಫುಡ್ ತಿಂತಾಯಿದ್ದೆ. ಈವನ್ ಕುರ್ಕುರೆ ಬರುತ್ತಲ್ಲ, ಅದರಲ್ಲಿ ನನಗೆ gingery flavour, orange colour and green colour ತುಂಬ ಇಷ್ಟ. ಆ್ಯಂಡ್ ಲೇಸು, ಪಾರ್ಲೇಸು, ಇದರಲ್ಲೂ ಅಷ್ಟೇ ಗ್ರೀನ್ ಕಲರು, ಅಮೇರಿಕನ್ ಫ್ಲೇವರು ಅದೆಲ್ಲ ತುಂಬ ತಿಂತಾಯಿದ್ದೆ. ಆ್ಯಂಡ್ ಓರಿಯೋ ಬಿಸ್ಕೆಟ್ ಅಂತೆ, ಹೈಡ್ ಆ್ಯಂಡ್ ಸಿಕ್ಕು, ತುಂಬ ಅಂದರೆ ತುಂಬಾ ತಿಂತಾಯಿದ್ದೆ. ಕೇಕ್, ಎಸ್ಪೆಷಲಿ ಪೇಸ್ಟ್ರೀಸು, ಕೇಕ್ಸು, ಇವೆಲ್ಲ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು, ತುಂಬಾ ತಿಂತಾಯಿದ್ದೆ. ಗೊತ್ತಿದ್ದಿಲ್ಲ ಮುಂಚೆ. ಸೊ ಹಾಗಾಗಿ ಅದರಿಂದ ನಂದು ವೆಯ್ಟ್ ಜಾಸ್ತಿ ಆಗಿದ್ದು ಮೇಯ್ನ್ ರೀಸನ್ನೇ ಅದರಿಂದ. ನಾನು ಮನೇಲಿದ್ದರೆ ಆಟೋಮೆಟಿಕಲಿ ಇಳಿತೀನಿ, ಯಾಕಂದರೆ ನಮ್ಮ ಮನೆಯಿಂದ ಬೇಕ್ರಿ ತುಂಬಾ ದೂರ, ತುಂಬ ಅಂದರೆ ತುಂಬಾ ದೂರ. ಆ್ಯಂಡ್ ನಾನೇನಾದರೂ ತರ್ಸ್ಕೊಂಡು ತಿನ್ನಬೇಕು ಅಂದ್ರೂ ನನಗೆ ಯಾವುದೇ ರೀತಿ ಅಣ್ಣ ತಮ್ಮ ಯಾರೂ ಇಲ್ಲ, ನಾನು ಕೂಡ ಹೋಗೋದಿಲ್ಲ. ನಮ್ಮ ಹಳ್ಳಿ ಕಡೆ ಜಾಸ್ತಿ ಹೆಣ್ಮಕ್ಳು ಹೊರಗಡೆ ಹೋಗೋದಿಲ್ಲ, ನಿಮಗೆ ಗೊತ್ತಿರ್ಬೋದು. ಸಿಟಿಯಲ್ಲಿ ಅಂದರೆ ಹೆಣ್ಮಕ್ಳು ಅವರೇ ಹೋಗಿ ಎಲ್ಲ ತೊಗೊಂಡು ಬರ್ತಾರೆ ಇನ್ನೂ ಒಂದ್ಸಲ. ಆದರೆ ಹಳ್ಳಿ ಕಡೆ ಹಂಗೆಲ್ಲ ಓಡಾಡಿದರೆ ಜನ ಎಲ್ಲ ಒಂಥರ ನೋಡ್ತಾರೆ. ಸೊ ಇನ್ನು ನಮ್ಮ ಪಪ್ಪ ಅವರು ಪದೇ ಪದೇ ಅಂಗಡಿಗೆ ಓಡಾಡೋದು ಅವ್ರಿಗೆ ಇಷ್ಟ ಆಗೋದಿಲ್ಲ. ನಮ್ಮ ಮನೇಲಿ ರೇಷನ್ ಕೂಡ ಅಷ್ಟೇ, ನಾವು ದಾವಣಗೆರೆಯಿಂದನೇ ತಂದ್ಕೊಳ್ತೀವಿ. ಇಲ್ಲೆಲ್ಲ ರೇಷನ್ ತರಕ್ಕೂ ಕೂಡ ನಮ್ಮ ಪಪ್ಪ ಹೋಗೋದು ಅಥವಾ ಜನಗಳ ಜೊತೆ ಬೆರೆಯೋದು, ಬಸ್ ಸ್ಟಾಪಲ್ಲಿರೋದು, ಆ ರೀತಿ ಮಾಡೋದು ಇಲ್ಲ. ಮನೆ ಬಿಟ್ಟರೆ ಹೊಲ, ಹೊಲ ಬಿಟ್ಟರೆ ಮನೆ ಅಷ್ಟೇ. ನನ್ನ ಹಸ್ಬೆಂಡ್ ತಿರ್ಗಾಡ್ತಾರೆ, ಹೌದು, ನಾನು ಹೇಳಿದರೆ ತಂದ್ಕೊಡ್ತಾರೆ ಖಂಡಿತ. ನನಗೇನಾದರೂ ಕ್ರೇವಿಂಗ್ಸ್ ಆದರೆ ಫೋನ್ ಮಾಡಿ ತೊಗೊಂಡು ಬನ್ನಿ ಅಂತ ಅಂದಿರ್ತೀನ, ಅವರು ಮರ್ತುಬಿಟ್ಟು ತರಲ್ಲ. ಇಲ್ಲಾಂದರೆ ನನಗೆ ಬೆಳಗ್ಗೆ ತಿನ್ನಂಗಾದ್ರೆ ಅವ್ರು ಸಾಯಂಕಾಲ ತರ್ತಾರೆ, ಅಷ್ಟೇ ನಂಗೆ ತಿನ್ನಂಗೆ ಆಗಿರೋ ಕ್ರೇವಿಂಗ್ಸೇ ಹೊರಟೋಗ್ಬಿಡುತ್ತೆ. ಸೊ ಈ ರೀತಿ.
ಮನೇಲಿದ್ದಾಗ ಆಟೋಮೆಟಿಕಲಿ ನಾನು ಜಂಕ್ ಫುಡ್ ತಿನ್ನೋದನ್ನ ಫುಲ್ ಅಂದರೆ ಫುಲ್ ಅದಷ್ಟಿಗೆ ಅದೇ ಕಟ್ ಡೌನ್ ಆಗೇ ಬಿಡುತ್ತೆ. ನನಗನ್ಸಿದ್ರು ಅದೇ ಕಟ್ ಡೌನ್ ಆಗುತ್ತೆ. ಬಟ್ ಆದ್ರೂ ತಿನ್ನೋರು ಹೆಂಗಾದ್ರೂ ತಿಂತಾರಲ್ವಾ. ಫಸ್ಟು ನಾನು ಮೇಯ್ನ್ ಕಾನ್ಸಂಟ್ರೇಷನ್ ಮಾಡಿದ್ದು, ಒಂದು ಕೂಡ ನಾನು ಪ್ಯಾಕೇಜ್ಡ್ ಫುಡ್ನ ತಗೋಬಾರ್ದು, ಒಂದು ಕೂಡ ಏರಿಯೇಟೆಡ್ ಡ್ರಿಂಕ್ಸ್ ತಗೋಬಾರ್ದು, ಸಕ್ಕರೆನ ಫುಲ್ ಕಟ್ ಡೌನ್ ಮಾಡಬೇಕು. ಬೇಕ್ರಿ ಸ್ವೀಟ್ಸ್ ಆಗಿರ್ಬೋದು, ಮನೆಯಲ್ಲೇ ಆಗಲಿ, ಈಗ ಒಂದು ಬೆಲ್ಲದಿಂದ ಮಾಡಿರೋ ಹೆಸರುಬೇಳೆ ಪಾಯಸ, ಬೆಲ್ಲನೂ ಸ್ವಲ್ಪ ಹಾಕಿ, ಹೋಳಿಗೆ ಅದೆಲ್ಲ ನಮ್ಮ ಮನೇಲಿ ತೀರಾ ಸ್ವೀಟ್ ಮಾಡಲ್ಲ, ತುಂಬ ಕಡಿಮೆ, ಅದು ಒಂದೇ ಒಂದು ಹೋಳಿಗೆ ಈ ರೀತಿ ಅಷ್ಟೇ ತಿಂತಾಯಿದ್ದೆ. ಸಕ್ಕರೆ ಅಂತೂ ಫುಲ್ ಕಡಿಮೆ ಮಾಡಿಬಿಟ್ಟಿದ್ದೆ. ಇನ್ನು ಟೀ ನನಗೆ ಕುಡಿಯೋದಕ್ಕೆ ಆಗಲ್ಲ, ಅಂದರೆ ಕುಡಿಲಿಲ್ದಂಗೆ ಇರೋಕ್ಕಾಗಲ್ಲ. ಯಾವಾಗಾದರೂ ಟೀ ಕುಡಿತೀನಲ್ಲ, ಆವಾಗ ಒಂದೆರಡು ಕಾಳು ಹೌದೋ ಇಲ್ಲೋ ಅನ್ನಂಗಷ್ಟೇ, ತೀರಾ ಸಪ್ಪೆ ಟೀನೇ ನಾನು ನನ್ನ ತಂಗಿ ಕುಡಿಯೋದು. ಸೊ ನಮ್ಮ ಹೆಲ್ತಿಗೆ ಯಾವುದಾಗುತ್ತೆ ಯಾವುದಾಗೋದಿಲ್ಲ ಅಂತ ಫಸ್ಟ್ ನೋಟ್ ಡೌನ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ವೆಯ್ಟ್ ಲಾಸಿಗೆ ಯಾವ್ಯಾವ ವಸ್ತುಗಳು ಆಗೋದಿಲ್ಲ ಅವನ್ನ ಫುಲ್ ಕಟ್ ಡೌನ್ ಮಾಡಿಬಿಟ್ಟೆ ನಾನು. ಇವಾಗ್ಲೂ ಕೂಡ ಅಷ್ಟೇ, ನಾನು ಒಂದು ಕುರ್ಕುರೆ ಅವನ್ನೆಲ್ಲ ನೋಡಿದರೆ ಅಯ್ಯೋ ಮೈಂಡಿಗೆ ಬಂದ್ಬಿಡುತ್ತೆ, ಇದು ಟೇಸ್ಟಿಗೆ ಒಳ್ಳೆಯದು ಬಟ್ ಹೆಲ್ತಿಗೆ ತುಂಬ ಕೆಟ್ಟದ್ದು ಅಂತ ನಾನು ತಿನ್ನೋದೇ ಇಲ್ಲ. ಮೊನ್ನೆ ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಪಕ್ಕದ ಮನೆಯವರು ಹೋಮ್ ಮೇಡ್ ಅವರೇ ಮಾಡಿರೋ ಅಂಥ ಖಾರ ಚಕ್ಲಿ ಇವು ಅಂತ ಅಂದ್ಕೊಂಡಿದ್ರು, ಅವನ್ನ ಮಾತ್ರ ತಿಂದಿದ್ದೆ ಸ್ವಲ್ಪ, ಹೋಮ್ ಮೇಡ್ ಅಲ್ಲ ಅಂತೇಳಿ. ಅದನ್ನು ಬಿಟ್ಟು ಮನೆಯಲ್ಲೇ ಆಗಲಿ, ನಮ್ಮ ಮನೇಲಿ ನಮ್ಮ ಪಪ್ಪಂಗೆ ಮೆಣಸಿನ್ಕಾಯಿ ವಡೆ ಬಜ್ಜಿ ಎಲ್ಲ ತುಂಬಾ ಇಷ್ಟ. ಎನಿ ಟೈಮ್ ಹೊರಗಡೆಯಿಂದ ತೊಗೊಂಬರೋರು, ಇಲ್ಲ ಮನೆಯಲ್ಲೇ ಮಾಡ್ತಿದ್ವಿ. ಅದನ್ನು ಚೆನ್ನಾಗಿದೆ ಅಂತ 2-3 ತಿನ್ನೋದಲ್ಲ, ನಾನು ಮಾಡಿದ್ರು ತಿಂತೀನಿ. ತೀರಾ ಬಿಟ್ಬಿಡೋದು ಅಂದರೆ ಹೆಲ್ತಿಯಾಗಿ ಮನೇಲಿ ಮಾಡಿರೋದನ್ನು ಕೂಡ ಎಲ್ಲ ಅವಾಯ್ಡ್ ಮಾಡೋದು ಅಂತ ಅಲ್ಲ, ಹೆಲ್ತಿ ಡಯೆಟ್ ಫಾಲೋ ಮಾಡೋದು. ಒಂದೇ ಒಂದು ಮೆಣಸಿನ್ಕಾಯಿ ವಡೆ ತಿಂತಾಯಿದ್ದೆ ಅಷ್ಟೆ. ಸಕ್ಕರೆ ಐಟಮಿಂದ ಏನೇ ಜಾಮೂನ್ ಮಾಡಿದ್ರು ಅವೆಲ್ಲ ನಾನು ತಿಂತಾ ಇದ್ದಿದ್ದಿಲ್ಲ. ಸಕ್ಕರೆ ಐಟಮಿಂದ ಜಾಮೂನು ನಮ್ಮಮ್ಮ ಅದಕ್ಕೆ ಜಾಮೂನ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಸೊ ಆ್ಯಂಡ್ ಪ್ಯಾಕೇಜ್ ಫುಡ್ ಹೇಳಿದ್ನಲ್ಲ, ಬಿಸ್ಕೆಟ್, ಒಂದು ಬಿಸ್ಕೆಟ್ ತಿಂದಿಲ್ಲ ನಾನು ಇದುವರೆಗೂ. ಮೈದಾ ಕಂಪ್ಲೀಟಾಗಿ ಮೈದಾ ಅವಾಯ್ಡ್ ಮಾಡಿಬಿಟ್ಟೆ. ಅದು ನನಗೆ ಯಾವಾಗ ಗೊತ್ತಾಯ್ತೋ ನಮ್ಮ ಗಟ್ ಹೆಲ್ತಿಗೆ ಹೊಡೆತ ಕೊಡುತ್ತೆ ಅಂತ ನನಗೆ ಮೈದಾ ಯಾವಾಗ ಗೊತ್ತಾಯ್ತೋ ನಾನು ಅವತ್ತೇ ಬಿಟ್ಬಿಟ್ಟೆ ಮೈದಾ ತಿನ್ನೋದು. ಸೊ ಮೈದಾ ಕೆಲವೊಬ್ಬರು ಅಂತಾರೆ, ಡಾಕ್ಟರ್ಸ್ ಕೂಡ ಕೆಲವೊಬ್ಬರು ಹೇಳ್ತಾರಪ್ಪ, ಅಂದರೆ ಈಗ ಜ್ವರ ಬಂದಿರುತ್ತೆ ಅಥವಾ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರ್ತೀವಿ ಅಂದರೆ ಬೆಳಗ್ಗೆ ಎರಡೇ ಎರಡು ಬಿಸ್ಕೆಟು ಒಂದು ಕಪ್ ಟೀ ಅಷ್ಟೇ ಕೊಡಿ, ಬ್ರೆಡ್ಡು ಟೀ ಕೊಡಿ, 2 ಸ್ಲೈಸ್ ಬ್ರೆಡ್ಡು ಟೀ ಅಷ್ಟೇ ತಿನ್ನಬೇಕು. ಈ ರೀತಿ ಯಾಕೆ ಹೇಳ್ತಾರೆ ಡಾಕ್ಟರ್ಸ್ ತಿಳಿದಂಥವ್ರಾಗಿ ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಮೈದಾ ಎಷ್ಟು ಡೇಂಜರ್ ಅಂತ ಅವರಿಗೂ ಗೊತ್ತಿರುತ್ತೆ, ಆದ್ರೂ ಏನಕ್ಕೆ ಹೇಳ್ತಾರೆ ಜನಗಳಿಗೆ ಅಂತ ನನಗಂತೂ ಅರ್ಥ ಆಗಲ್ಲ. ಮೈದಾ ತಿನ್ನೋದ್ರಿಂದ ಅದು ಡೈಜೆಷನ್ ಆಗೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಕರಳಲ್ಲಿ ಹೋಗಿ ಆ ಒಂದು ಪಾರ್ಟಿಕಲ್ಸ್ ಮೈದಾದೇನಿರುತ್ತೆ ಅದೆಲ್ಲ ಅಂಟ್ಕೊಳ್ಳುತ್ತೆ, ಅದರಿಂದ ಕರುಳೆಲ್ಲ ಕ್ಲೀನ್ ಆಗೋದಿಲ್ಲ. ಅದರಿಂದ ನಮ್ಮ ಗಟ್ ಹೆಲ್ತಿಗೆ ತುಂಬ ಹೊಡೆತ ಕೊಡುತ್ತೆ. ಗಟ್ ಹೆಲ್ತ್ ಸರಿ ಇಲ್ಲ ಅಂದರೆ ನಮ್ಮ ಟೋಟಲಿ ಓವರ್ ಆಲ್ ಹೆಲ್ತ್ ಹಾಳಾಗುತ್ತೆ. ಆ್ಯಂಡ್ ಸ್ಕಿನ್ ಕೆಟ್ಟೋಗುತ್ತೆ, ಹೇರ್ ಫಾಲ್ ಆಗುತ್ತೆ, ಅದೆಲ್ಲ ನಿಮಗೆ ಗೊತ್ತಿದ್ದೇ ಇದೆ. ಸೊ ಯಾ, ಇನ್ನು ನನಗೆ ಹೆಲ್ಪ್ ಮಾಡಿದ, ವೆಯ್ಟ್ ಲಾಸಲ್ಲಿ ಹೆಲ್ಪ್ ಮಾಡಿದಂಥ ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಸೊ ಇಷ್ಟೇ ನಾನು ಕಟೌನ್ ಮಾಡಿದಂತೂ ಇದಷ್ಟು ಕಟೌನ್ ಮಾಡಿಬಿಟ್ಟೆ. ಇನ್ನು ಹೆಲ್ಪ್ ಆಗಿರೋ ಐಟಮ್ಸ್ ಅಂದರೆ ಬೆಳಗ್ಗೆ ಬೇಗ, ಅರ್ಲಿ ಮಾರ್ನಿಂಗ್ ಬೇಗ ಏಳೋದು. ಬೇಗ ಎದ್ಬಿಟ್ಟು ನಾನೊಂದು ಹಾಫ್ ಆನ್ ಅವರು ಯೋಗ ಮಾಡ್ತಿದ್ದೆ. ಯೋಗ, ಸೂರ್ಯ ನಮಸ್ಕಾರ. ಆ್ಯಂಡ್ ನಮ್ಮಮ್ಮನೇ ಯೋಗ ಟೀಚರ್ ಆಗಿರೋದ್ರಿಂದ ನಂಗೆ ನಮ್ಮಮ್ಮನೇ ಹೇಳ್ಕೊಟ್ಟಿದ್ದು. ನಾನು ಬೇರೆ ಯಾವುದೇ ಈ ರೀತಿ ಯೂಟ್ಯೂಬು ಅದು ಇದು ನೋಡಿ ಕಲ್ತ್ಕೊಂಡಿಲ್ಲ. ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದೆ. ಒಂದು ಎಷ್ಟಂದರೆ ಜಾಸ್ತಿ ಏನು 100 ಗಟ್ಟಲೆ ಸೂರ್ಯ ನಮಸ್ಕಾರ ಏನು ಮಾಡ್ತಿದ್ದಿಲ್ಲ. 5, ಒಂದಿನ 5 ಮಾಡಿದೆ. ಸ್ಟಾರ್ಟಿಂಗೇ ತುಂಬ ಮಾಡೋದಕ್ಕೆ ಹೋಗಬಾರ್ದು. ಫಸ್ಟ್ ಡೇ 5 ಮಾಡಿದರೆ ನೆಕ್ಸ್ಟ್ ಡೇ 6, 7 ಈ ರೀತಿ ಇನ್ಕ್ರೀಸ್ ಮಾಡ್ಕೊತ ಒಂದು 10 ಮಾಡಿದರೆ ಸಾಕು ಒಂದು ದಿನಕ್ಕೆ. ಅದನ್ನು ಬಿಟ್ಟು ಇನ್ನೊಂದು ಸ್ವಲ್ಪ ಸಿಟ್ಟಿಂಗ್ ಎಕ್ಸಸೈಸಸ್ಸು, ಆಮೇಲೆ ಸ್ಲೀಪಿಂಗ್ ಯೋಗಾಸನ ಅವೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಮಾಡ್ತಾಯಿದ್ದೆ. ಆ್ಯಂಡ್ ಲೈಟಾಗಿ ಎಕ್ಸಸೈಸ್ ಮಾಡ್ತಾಯಿದ್ದೆ. ಆ್ಯಂಡ್ ಡೈಲಿ ನಾವು 20 ಮಿನಿಟ್ಸ್ ವಾಕಿಂಗ್ ಹೋಗ್ತಾ ಇದ್ವಿ. ಸೊ ಇವಾಗ ಡಿಸ್ಕಂಟಿನ್ಯೂ ಮಾಡಿದ್ದೀವಿ ಚಳಿ ಇರೋದ್ರಿಂದ. ಸೊ ಡೈಲಿ ವಾಕಿಂಗ್ ಹೋಗ್ತಾ ಇದ್ವಿ. ಎಷ್ಟು ಅಂದರೆ 3 ಕಿಲೋಮೀಟರ್ಸ್, 3 ಕಿಲೋಮೀಟರ್ಸ್ ವಾಕ್ ಮಾಡ್ತಾ ಇದ್ದೆ. ವಾಕಿಂದ ಬಂದ ತಕ್ಷಣ ನಾನೇನು ಮಾಡ್ತಾ ಇದ್ದೆ ಅಂತಂದರೆ, ನಾನು ವಾಕಿಗೆ ಹೋಗ್ಬೇಕಾದ್ರೆ ಮುಂಚೆನೇ ನೀರಲ್ಲಿ ಚಿಯಾ ಸೀಡ್ಸ್ನ ಸೋಕ್ ಮಾಡಿ ಹೋಗ್ತಾ ಇದ್ದೆ. ಬರೋಷ್ಟರಲ್ಲಿ ಅದೆಲ್ಲ ನೆನ್ಕೊಂಡಿರ್ತಾ ಇತ್ತು. ಅದ್ರ ಜೊತೆ ಅರ್ಧ ಲೆಮನ್ ಮತ್ತು 1 ಟೇಬಲ್ ಸ್ಪೂನ್ ಹನಿ ಮಿಕ್ಸ್ ಮಾಡ್ಕೊಂಡು ನಾನು ಡೈಲಿ ಕುಡಿತಾ ಇದ್ದೆ. ಚಿಯಾ ಸೀಡ್ಸ್ ಏನಕ್ಕೆ ಕುಡಿತಾ ಇದ್ದೆ ಅಂದರೆ, ಅದರಲ್ಲಿ ಹೈ ಇನ್ ಫೈಬರ್ ಮತ್ತು ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಅದು ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ. ಚಿಯಾ ಸೀಡ್ಸು ನನಗಂತೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಅದು ಮತ್ತು ನನ್ನ ಹೇರ್ ಫಾಲು ಕಂಟ್ರೋಲ್ ಆಗಿತ್ತು, ಸ್ಕಿನ್ ತುಂಬ ಸೊ ಯಾ, ಚಿಯಾ ಸೀಡ್ಸು ಕುಡಿತಾ ಇದ್ದೆ ಡೈಲಿ, ಒಂದಿನನೂ ಮಿಸ್ ಮಾಡ್ತಾ ಇದ್ದಿಲ್ಲ. ಸೊ ಚಿಯಾ ಸೀಡ್ಸ್ ಹೇಗಿರುತ್ತೆ ಅಂತ ತೋರಿಸೋದಕ್ಕೋಸ್ಕರ ನಿಮಗೆ ತೊಗೊಂಡು ಬಂದೆ. ಸೊ ನೋಡಿ, ಚಿಯಾ ಸೀಡ್ಸ್ ಬಂದುಬಿಟ್ಟು ಈ ರೀತಿ ಇರುತ್ತೆ. ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಗ್ರೇ, ವೈಟ್, ವೈಟ್, ಗ್ರೇ ಈ ರೀತಿ ಮಿಕ್ಸ್ ಇರುತ್ತೆ. ಇದು ಚಿಕ್ಕದಾಗಿರುತ್ತೆ. ಇದು ಸೋಕ್ ಮಾಡಿದಾಗ ತುಂಬ ದೊಡ್ಡದಾಗಲ್ಲ, ಒಂದು ಮೀಡಿಯಮ್ ಸೈಜಲ್ಲೇ ಆಗುತ್ತೆ. ಇದನ್ನೇ ಎಷ್ಟು ಕನ್ಸ್ಯೂಮ್ ಮಾಡಬೇಕು ಅಂತ ಅಂದರೆ, ನಾನು ಇದನ್ನು 1ರಿಂದ 1.5 ಟೇಬಲ್ ಸ್ಪೂನ್ ಕನ್ಸ್ಯೂಮ್ ಮಾಡ್ತಾ ಇದ್ದೆ. 1ರಿಂದ 1.5 ಟೇಬಲ್ ಸ್ಪೂನ್ ನಾನು ಹಾಕ್ಕೊಳ್ತಾ ಇದ್ದೆ. ಬೇಗನೆ ನೆಂದೋಗ್ಬಿಡುತ್ತೆ, ಏನು ತೊಂದರೆ ಏನಿಲ್ಲ. ಮತ್ತು ಸಬ್ಜಾ ಸೀಡ್ಸು, ಇದರಲ್ಲಿ ಹೈ ಇನ್ ಪ್ರೋಟೀನ್ ಇರುತ್ತೆ. ಪುಚ್ ಬಂಗಾರಿ. ಸೊ ಸಬ್ಜಾ ಸೀಡ್ಸ್ನ ಕೂಡ ನಾನು ಕನ್ಸ್ಯೂಮ್ ಮಾಡ್ತಾ ಇದ್ದೆ. ಸಬ್ಜಾ ಸೀಡ್ಸ್ ಬಂದುಬಿಟ್ಟು ನೋಡೋದಕ್ಕೆ ಈ ರೀತಿ ಇರುತ್ತೆ. ಎಳ್ಳು ಬರುತ್ತಲ್ಲ, ಸ್ವಲ್ಪ ಅದೇ ರೀತಿ ಇರುತ್ತೆ, ಬ್ಲ್ಯಾಕ್ ಕಲರು. ಮತ್ತು ಎಳ್ಳು ಅಂತ ಅನ್ಕೋಬೇಡಿ, ಇದು ಸಬ್ಜಾ ಸೀಡ್ಸು. ಇದು ಬಂದ್ಬಿಟ್ಟು ತುಂಬ ದೊಡ್ಡ ದೊಡ್ಡದಾಗುತ್ತೆ, ಅಂದರೆ ಒಂಥರ ಸಬ್ಬಕ್ಕಿ ಇರುತ್ತಲ್ಲ, ಅದಕ್ಕಿಂತ ಒಂಚೂರು ಚಿಕ್ಕ ಸೈಜ್ ಅಷ್ಟೇ, ಅಷ್ಟು ದೊಡ್ಡ ದೊಡ್ಡದಾಗುತ್ತೆ. ತುಂಬ ಇದು ನೆನಾಕೊಂಡು ಕುಡಿಯೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಚಿಯಾ ಸೀಡ್ಸ್ ಜೊತೆ ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಬಿಟ್ಟರೆ ಸಮ್ಮರ್ ಸೀಸನ್ನಲ್ಲಿ ನಾನು ಮಧ್ಯಾಹ್ನ ಟೈಮೆಲ್ಲ ಜ್ಯೂಸಸ್ ಎಲ್ಲ ಮಾಡ್ಕೊಂಡು ಕುಡಿತಾ ಇರ್ತೀನಿ, ಅಥವಾ ಡಿಟಾಕ್ಸ್ ಡ್ರಿಂಕ್ಗಳನ್ನ ನಾನು ಮಾರ್ನಿಂಗ್ ಟೈಮ್ ಕೆಲವೊಂದು ಟೈಮ್ ಯೂಸ್ ಮಾಡ್ತಾ ಇರ್ತೀನಿ. ಬೀಟ್ರೂಟ್ ಜ್ಯೂಸು, ಕ್ಯಾರೆಟ್ ಜ್ಯೂಸು ಅಥವಾ ABC juice, ಆಮೇಲೆ ಆರೆಂಜ್ ಜ್ಯೂಸು, ಆಮ್ಲ ಜ್ಯೂಸು, ಕ್ಯುಕುಂಬರ್ ಜ್ಯೂಸು, ಈ ರೀತಿ ಡಿಟಾಕ್ಸ್ ಡ್ರಿಂಕ್ನ ಏನು ಮಾಡ್ಕೊತೀನಲ್ಲ, ಅವಾಗ ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಸೊ ಸಬ್ಜಾ ಸೀಡ್ಸಿಂದ ಏನು ಬೆನಿಫಿಟ್ಸ್ ಅಂದರೆ ಅದು ಬಾಡಿಗೆ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ, ಮತ್ತು ನಿಮ್ಮ ಸ್ಕಿನ್ ಇದೆಲ್ಲ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ ಆ್ಯಂಡ್ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಮೇನ್ ಸಬ್ಜಾ ಸೀಡ್ಸು ಸ್ಕಿನ್ ಗ್ಲೋ ಆಗುತ್ತೆ ಆ್ಯಂಡ್ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಮತ್ತು ಪ್ರೋಟೀನ್ ಇದರಲ್ಲಿ ಜಾಸ್ತಿ ಇರುತ್ತೆ. ಬಾಡಿ ಕೂಲಿಂಗ್ ಎಫೆಕ್ಟ್, ಹೀಟ್ ಏನಾದರೂ ಆಗಿದ್ರೆ ತಕ್ಷಣ ಇದರಿಂದ ಕೂಲ್ ಆಗುತ್ತೆ. ಚಿಯಾ ಸೀಡ್ಸ್ ಇದೆಲ್ಲ ಇದರಲ್ಲಿ ಹೈ ಇನ್ ಫೈಬರ್ ಇರುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹೊಟ್ಟೆ ಫುಲ್ ಆದಂಗೆ ಅನಿಸುತ್ತೆ ಇವನ್ ಕುಡಿದ್ರೆ. ಅದಾದಮೇಲೆ ನಾನು ಮನೇಲಿ ಏನು ಮಾಡಿರ್ತಾರಲ್ಲ ತಿಂಡಿ, ಅದನ್ನೇ ತಿಂತಾ ಇದ್ದೆ. ಸೊ ಮನೇಲಿ ಮಾಡಿರೋ ತಿಂಡಿ ಅಂದರೆ ಎಲ್ಲದನ್ನೆಲ್ಲ ಪೂರಿ ಈ ಥರದ್ದೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೆ. ಬಿಟ್ಟರೆ ಇನ್ನು ನಮ್ಮ ಮನೇಲಿ ಡೈಲಿ ಹೆಲ್ತಿಯಾಗೇ ಇರುತ್ತೆ. ಉಪ್ಪಿಟ್ಟು ಈ ಥರದ್ದೆಲ್ಲ ತೊಗೊತಿದ್ದೆ. ಆ್ಯಂಡ್ ರೈಸ್ ಐಟಮ್ಸ್ ಜಾಸ್ತಿ ತಿಂತಾ ಇದ್ದಿಲ್ಲ. ಚಿತ್ರಾನ್ನ ಆ ಥರದ್ದೆಲ್ಲ ಮಾಡಿದಾಗ ಓಟ್ಸು ಅಥವಾ ಅದ್ರ ಜೊತೆ ಬಾಯ್ಲ್ಡ್ ಎಗ್ ತಿನ್ನೋದು, ಸ್ವಲ್ಪ ಚಿತ್ರಾನ್ನ ತೊಗೊಂಡ್ರು ಬಾಯ್ಲ್ಡ್ ಎಗ್ಸ್ ತಿನ್ನೋದು, ಈ ರೀತಿ ನಾನು ಡಯಟ್ನ ಫಾಲೋ ಮಾಡ್ತಾಯಿದ್ದೆ. ಇನ್ನು ಮಧ್ಯಾಹ್ನ ಲಂಚ್ಗೆ ಚಪಾತಿ. ನಾನು ಏನು ಗೊತ್ತಾ, ಕಾರ್ಬ್ಸ್ನ ಜಾಸ್ತಿ ಕಟ್ ಡೌನ್ ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ಪಲ್ಯ ಈ ಥರದ್ದು ಜಾಸ್ತಿ ತಿಂತಾಯಿದ್ದೆ, ಹಸಿ ತರಕಾರಿಗಳ್ನ ಜಾಸ್ತಿ ತಿಂತಾಯಿದ್ದೆ. ಅದ್ರ ಜೊತೆ ಸೌತೆಕಾಯಿ, ಕ್ಯಾರೆಟ್ ಏನು ತೊಗೊತೀವಲ್ಲ ಅದು, ಪಲ್ಯಗಳನ್ನ ಜಾಸ್ತಿ. ಒಂದು ಚಪಾತಿ ಫಸ್ಟಿಗೆ 2 ಚಪಾತಿ ಇಷ್ಟೇ ಇಷ್ಟು ಪಲ್ಯ ಇಟ್ಕೊತಿದ್ದೆ. ಆದರೆ ವೆಯ್ಟ್ ಲಾಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಒಂದು ಚಪಾತಿ ತೊಗೊಂಡ್ರೆ ಪಲ್ಯ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊತಾ ಇದ್ದೆ, ತರಕಾರಿ. ಸೊ ಅದರಿಂದ ಹೊಟ್ಟೆನೂ ಫುಲ್ ಆದಂಗೆ ಆಗುತ್ತೆ, ಕಾರ್ಬ್ಸ್ ಕಡಿಮೆ ತಿಂದಂಗೆ ಕೂಡ ಆಗುತ್ತೆ ಅಲ್ವಾ. ಸೊ ಆ್ಯಂಡ್ ಪ್ರೋಟೀನ್ ಇಂಟೇಕ್ನ ಜಾಸ್ತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾನ್ ವೆಜಿಟೇರಿಯನ್ ಆಬ್ವಿಯಸ್ಲಿ ಚಿಕನ್. ನಾನು ಮುಂಚೆ ಮಟನ್ ತುಂಬ ತಿಂತಾಯಿದ್ದೆ. Weight loss journey start ಮಾಡಿದಾಗಲಿಂದ ಮಟನ್ ತುಂಬಾ ಬಿಟ್ಬಿಟ್ಟೆ. ಮನೇಲಿ ತಂದ್ರೂ ಒಂದೆರಡು ಪೀಸ್ ಅಷ್ಟೇ ನಾನು ತಿನ್ನೋದು. ಚಿಕನ್ ತೊಗೊಳ್ತಿದ್ದೆ, ಮತ್ತು ಎಗ್ಸು ಮತ್ತು ಸ್ಪ್ರೌಟ್ಸ್ ತುಂಬ ತಿಂತಿದ್ದೆ. ಸೊ ನಾನು ಕೂತ್ಕೊತೀನಿ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಹೆಲ್ಪ್ ಮಾಡೋ, ಬಟ್ ಕೆಲವೊಂದು ಐಟಮ್ಸ್ ಹೇಳೋದನ್ನ ಮರ್ತೇ ಬಿಡ್ತೀನಿ ನಿಜವಾಗ್ಲೂ. ಸೊ ಆಯಿತಾ, ಈ ರೀತಿ. ಮತ್ತು ಸಂಜೆ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ 7:30 8 o'clock already lunch ready ಇರುತ್ತೆ, ಅಷ್ಟರಲ್ಲೇ ನಾವು ತಿನ್ನೋದು. ತುಂಬ ಲೇಟ್ ಆಯ್ತಂದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಅಂದರೆ ನಮ್ಮ ಮನೆ ಪ್ರಕಾರ ನಾವು ನೈಟ್ ಮೀಲ್ನ ನಾವೆಲ್ಲರೂ ತೊಗೊಳ್ಳೋದು 8 o'clock ಒಳಗಡೆನೆ, ಫಸ್ಟಿಂದ ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಹಾಗಾಗಿ ನೈಟು ಆಲ್ಮೋಸ್ಟ್ ನಾನು ಕಡಿಮೆ ಕ್ವಾಂಟಿಟಿಯಲ್ಲೇ ತಿಂತಿದ್ದೆ. ಸ್ಟಾರ್ಟಿಂಗ್ ಸಲಾಡ್ಸು ಈ ಥರದ್ದೇ ತಿಂತಿದ್ದೆ. ಬಟ್ ತುಂಬ ಹಶ್ವಾಗೋದಕ್ಕೆ ಸ್ಟಾರ್ಟ್ ಆಯಿತು ಅಂತ ನೈಟು ಕೂಡ ಒಂದೇ ಒಂದು ಚಪಾತಿ ಈ ಥರದ್ದನ್ನೇ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಒಂದು ಫ್ರೂಟು ಮನೇಲಿ ಯಾವುದಿರುತ್ತೋ ಅದು ಒಂದು ಫ್ರೂಟ್ನ ತೊಗೊತಾ ಇದ್ದೆ. ಜಾಸ್ತಿ ತಿನ್ನೋದು ಅಂದರೆ ನಾನು ಆ್ಯಪಲ್ಲು ಆರೆಂಜೇ ಜಾಸ್ತಿ ತಿನ್ನೋದು. ಬಿಟ್ಟರೆ ಸ್ಟ್ರಾಬೆರೀಸು, ನನಗೆ ಸ್ಟ್ರಾಬೆರೀಸ್ ಫ್ರೂಟ್ ಶಾಪಿಗೆ ಹೋದಾಗ ಕಾಣಿಸಿದ್ರೆ ನಾನು ತೊಗೊಂಡೇ ಬಂದೇ ಬರ್ತೀನಿ, ತೊಗೊಳ್ಳಿಲ್ದಂಗಂತೂ ಬರೋದಿಲ್ಲ. Because strawberries ತುಂಬಾ ಒಳ್ಳೆಯದು, ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬಾ ಇರುತ್ತೆ. ಹಾಗಾಗಿ ಸ್ಟ್ರಾಬೆರಿ ತುಂಬಾ ಒಳ್ಳೆಯದು ಹೆಲ್ತಿಗೆ, ತೊಗೊಂಡು ಬಂದೇ ಬರ್ತೀನಿ. ಆ್ಯಂಡ್ ಮತ್ತು ನೈಟ್ ಊಟ ಆದಮೇಲೆ ಒಂದು ಸ್ವಲ್ಪ ಬಿಟ್ಟು ಒಂದು ಲೋಟ ಬಿಸಿ ನೀರು, ಬಿಸಿ ನೀರನ್ನ ಅಂದರೆ ಲುಕ್ವಾಮ್ ವಾಟರ್, ತೀರಾ ಬಿಸಿ ಬಿಸಿದೇನಲ್ಲ, ಒಂದು ಬೆಚ್ಚಗಿರೋ ನೀರನ್ನ ಕುಡಿತಾ ಇದ್ದೆ. ಕುಡಿದ್ಬಿಟ್ಟು ಮಲ್ಕೊತಾ ಇದ್ದೆ. ಸೊ ಇಷ್ಟು ಫ್ಯಾಕ್ಟರ್ಸು ನಾನು ಮಾಡಿದ್ದು. 2 ಮಂತ್ಸ್ ಕಂಟಿನ್ಯೂಸ್ ಆಗಿ ನೀವು ಮಾಡಿ ನೋಡಿ. ಅಂದರೆ ಆಯಿಲ್ ಮತ್ತು ಫುಡ್ಡಲ್ಲಿ ಆಯಿಲ್ ಪ್ರಮಾಣ ತುಂಬಾ ಕಡಿಮೆ. ನಮ್ಮಮ್ಮ ಏನಾದರೂ ಅಡುಗೆ ಮಾಡಿದ್ರೆ ಒಂಚೂರು ಎಣ್ಣೆ ಒಂಚೂರು ಜಾಸ್ತಿನೇ ನನಗಿನ, ನಾನು ಕಡಿಮೆ ಯೂಸ್ ಮಾಡ್ತೀನಿ. ಆ್ಯಂಡ್ ನಮ್ಮಮ್ಮ ನನಗಂತಾನೆ ಚಪಾತಿ ಬೇಯಿಸುವಾಗ 2 ಚಪಾತಿನ ಎತ್ತಿಟ್ಟಿರ್ತಾರೆ, ಎಣ್ಣೆ ಹಾಕ್ಲಿಲ್ದಂಗೆ ಬೇಯಿಸಿ ನನ್ನವೇ ಸಪ್ರೇಟ್ ಎತ್ತಿಟ್ಟಿರ್ತಾರೆ, ಅವ್ರು ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರು ಕೂಡ. ಆ್ಯಂಡ್ ದೋಸೆ ಅವೆಲ್ಲ ಮಾಡಿದಾಗಲೂ ಅಷ್ಟೇ, ನಾನು ತುಪ್ಪ ಇಲ್ಲ ಬೆಣ್ಣೆ ಯೂಸ್ ಮಾಡ್ತೀನಿ ಹೊರತು ಎಣ್ಣೆ ಯೂಸ್ ಮಾಡಲ್ಲ. ಫುಡ್ಸಿಗೆ ಇನ್ನು ಎಣ್ಣೆ ಯೂಸ್ ಮಾಡ್ತೀವಲ್ಲ, ಸೊ ಅದರಲ್ಲಿ ನಮ್ಮ ಮನೇಲಿ ಪ್ಯೂರ್ ಕೊಕೊನಟ್ ಆಯಿಲ್ ಹಾಕ್ಸ್ಕೊಂಬರ್ತಾರೆ, ಅದು ಅರ್ಧ ಸನ್ಫ್ಲವರ್ ಆಯಿಲ್ ಅರ್ಧ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ ಯಾವಾಗ್ಲೂ. ಸೊ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಸೊ ಇದನ್ನು ಮಾಡೋದ್ರಿಂದ ನನಗೆ ಎಷ್ಟು ಚೇಂಜಸ್ ಆಯ್ತಂತ ಅಂದರೆ ನನ್ನ ಲೈಫಲ್ಲಿ 2 ಮಂತ್ಸಿಗೆ ನನ್ನ ಎಲ್ಲರೂ ಅಯ್ಯೋ ಎಷ್ಟು ತೆಳ್ಳಗಾಗಿದೆಯಾ, ಎಷ್ಟು ತೆಳ್ಳಗಾಗಿದೆಯಾ, ಇಳ್ದಿದೆಯಾ ಇಳ್ದಿದೆಯಾ ಅಂತ ಅನ್ನೋಕೆ ಸ್ಟಾರ್ಟ್. ಅಂದರೆ ನನಗೆ ಮುಂಚೆನೂ ತುಂಬ ದಪ್ಪ ಇದೆಯಾ ಅಂತ ಯಾರೇ ಅನಗಿಸ್ತಾ ಇದ್ದಿದ್ದಿಲ್ಲ, ಯಾಕಂದರೆ ನಾನು ತೀರಾ ಓವರ್ ವೆಯ್ಟು ಕೂಡ ಏನು ಇದ್ದಿದ್ದಿಲ್ಲ. ಬಟ್ ಆದ್ರೂ ಸ್ವಲ್ಪ ಸಣ್ಣ ಆಗಬೇಕು ಹೆಲ್ತಿಗೋಸ್ಕರ ಅಂತ ನಾನು ಸಣ್ಣ ಆಗಿದ್ದು. ಅದನ್ನು ಏನು ತೀರಾ ಊಟ ಗೀಟ ಎಲ್ಲ ಬಿಟ್ಬಿಟ್ಟು ಹಂಗೆಲ್ಲ ಏನು ನಾನು ಮಾಡಿಲ್ಲ. ಆ ಥರ ನಾನು ಡಿಗ್ರಿಯಲ್ಲಿ ಹಾಸ್ಟೆಲಲ್ಲಿ ಇದ್ದಾಗ ಮಾಡ್ತಿದ್ದೆ, ಡಯಟು ಡಯಟು ಅಂತ ಊಟ ತಿನ್ನೋದು ಬಿಟ್ಬಿಟ್ಟು ಹೊರಗಡೆ ಫ್ರೆಂಡ್ಸ್ ಜೊತೆ ಹೋದಾಗ ಓಕೆ ಊಟ ಮತ್ತು ಅದು ಎರಡು ಹೆವಿ ಆಗುತ್ತಲ್ಲ, ಯಾವುದಾದ್ರೂ ಒಂದು ತಿನ್ನೋಣ ಅಂತ ಬರೀ ಚಾಟ್ಸ್ ತಿನ್ಕೊಂತ ಹೆಲ್ತೆಲ್ಲ ಹಾಳು ಮಾಡ್ಕೊಂಡು ಕೆಡ್ಸ್ಕೊಂಡಿದ್ದೀನಿ ತುಂಬಾ. ನೀವು ಮಾತ್ರ ಹಂಗೆ ಮಾಡೋಕೆ ಹೋಗ್ಬೇಡಿ. ಸೊ ಈ ಥರ. ಸೊ ಇದರಿಂದ ನನ್ನ ದೊಡ್ಡ ಒಂಥರ ಮುಖ ಎಲ್ಲ ಒಂಥರ ಎಷ್ಟೊಂದು ಪಿಂಪಲ್ ಆಗಿ ಪಸ್ಸೆಲ್ಲ ಆಗಿ ಹಾರ್ಮೋನ್ ಪಿಂಪಲ್ಸ್ ಜಾಸ್ತಿ ಆಗ್ತಾ ಇತ್ತು. ಸೊ ಅದೆಲ್ಲ ಕಡಿಮೆಯಾಗಿ ನೋಡ್ತಾ ಇರ್ಬೋದು ನೀವು ಇವಾಗ ನನ್ನ ಸ್ಕಿನ್ ಎಷ್ಟೊಂದು ಚೆನ್ನಾಗಾಗಿದೆ, ಕ್ಲಿಯರ್ ಆಗಿದೆ ಅಂತ. ಮೂಗ್ ಮೇಲೆಲ್ಲ full black heads white heads ಎಷ್ಟೊಂದು ಇರ್ತಾ ಇತ್ತು. ಸೊ ಫುಡ್ಡಲ್ಲಿ ಚೇಂಜಸ್ ಆಗಿರೋದ್ರಿಂದ ನನ್ನ ಸ್ಕಿನ್ನು ಗ್ಲೋ ಆಗಿದೆ ಆ್ಯಂಡ್ ಪಿಂಪಲ್ ಎಲ್ಲ ಹೋಗಿದೆ, ಹೇರ್ ಫಾಲ್ ಕಡಿಮೆ ಆಯಿತು. ನಿಜವಾಗ್ಲೂ ಈ ಚಿಯಾ ಸೀಡ್ಸ್ ಮಾರ್ನಿಂಗ್ ಡ್ರಿಂಕ್ ಏನಿದೆ ನಾನು ಒಂದು ತಿಂಗಳು ಬಿಟ್ಟು ಕೂಡ ನೋಡಿದ್ದೀನಿ. ನಮ್ಮ ಸ್ಕಿನ್ನಲ್ಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ ಅಂದರೆ ತುಂಬಾ ಚೇಂಜಸ್ ಆಗುತ್ತೆ. ನಿಜವಾಗ್ಲೂ ಇದನ್ನು ಕುಡಿದು ನೋಡಿ ನೀವು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ಗಳನ್ನ, ತುಂಬಾ ಬೆನಿಫಿಟ್ಸ್ ಇದೆ. ಸೊ ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ ಎರಡೂ ನಮ್ಮ ಮನೇಲಿ ಯಾವಾಗಲೂ ನಾನು ಇಟ್ಕೊಂಡಿರ್ತೀನಿ. ಸೊ ನಾನು ನನ್ನ ಡಯಟಲ್ಲಿ ಇಷ್ಟೇ ಚೇಂಜಸ್ ಮಾಡಿ ಎರಡೇ ಎರಡು ತಿಂಗಳಿಗೆ 6 to 7 kgs ಖಂಡಿತ ನಾನು weight loss ಮಾಡಿದ್ದೀನಿ. ನಾನು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ ಇದನ್ನು. ಸೊ ಇಷ್ಟನ್ನು ನಿಮ್ಮ ಡಯಟಲ್ಲಿ ನೀವು ಕೂಡ ಚೇಂಜ್ ಮಾಡಿ ನೋಡಿ ಖಂಡಿತ. ಬೇಕಿದ್ರೆ ಒಂದೇ ಒಂದು ಮಂತ್ ನಾನು ಹೇಳಿದ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ನಿಮ್ಮ ವೆಯ್ಟಲ್ಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ. ಮತ್ತು ನೀವೇ ಕಮೆಂಟ್ ಮಾಡ್ತೀರಾ weight loss ಆಗಿದ್ದೀನಿ ಅಂತ. ಸೊ ಇಷ್ಟೇ. ಸೊ ಇವತ್ತು ವ್ಲಾಗ್ನ ಮಾಡಲೇಬೇಕು ಅಂತ ಕುತ್ಕೊಂಡು ಮಾಡಿದೆ. ಎಷ್ಟೊಂದು ಡಿಸ್ಟರ್ಬೆನ್ಸ್ ಇದೆ, ಸಾರಿ ಫಾರ್ that. And ಲಾಸ್ಟಿಗೆ ಇನ್ನೊಂದು ಸಲ ಹೇಳ್ಬಿಡ್ತೀನಿ ಏನೇನು ಅಂತಂದರೆ, first packaged food, processed food ಎಲ್ಲ ಕಟ್ ಡೌನ್ ಮಾಡಿ. Second one sugar cut down ಮಾಡಿ, ಆಯಿಲ್ನ ಆದಷ್ಟು ಕಡಿಮೆ ಯೂಸ್ ಮಾಡಿ, ಜಾಸ್ತಿ ನೀರು ಕುಡೀರಿ. ಆ್ಯಂಡ್ ಡೈಲಿ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡೀರಿ. ನೈಟು ಉಗುರು ಬೆಚ್ಚಗಿರೋ ನೀರಲ್ಲಿ ಸೊ ನೀವು ಕುಡ್ದು ಮಲ್ಕೊಳ್ಳಿ. ಇಷ್ಟೇ ಇಷ್ಟೇ ನಾನು ಫಾಲೋ ಮಾಡಿರೋದು. ಆ್ಯಂಡ್ ಡೈಲಿ ಒಂದು half an hour yoga or exercise ಏನಾದರೂ ಒಂದು ಮಾಡಿ. ಇಷ್ಟೇ, ಈ ಟಿಪ್ಸ್ನ ಫಾಲೋ ಮಾಡಿ. ನಾನು 2 ಮಂತ್ಸಲ್ಲಿ ವೆಯ್ಟ್ ಲಾಸ್ ಮಾಡಿದೆ. ಆ್ಯಂಡ್ ಏನು ಗೊತ್ತಾ, ಇದರಲ್ಲಿ ಹಾನೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಕನ್ಸಿಸ್ಟೆನ್ಸಿಯಿಂದ ವೆಯ್ಟ್ ಲಾಸ್ ಮಾಡಬೇಕು ಅಂತ ಮನಸ್ಸು ಮಾಡಿದರೆ ಒಂದು ದಿನವೂ ಕೂಡ ನೀವು ಚೀಟ್ ಮೀಲು ಅದು ಇದು ಅಂತ ಮಾಡಿ, ನನಗೆ ಅನ್ಸೋದೇ ಇಲ್ಲ ಚೀಟ್ ಮೀಲ್ ಮಾಡಬೇಕು, ನಾನು ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ನನಗೆ ಯಾವತ್ತೂ ಅನ್ಸೋದಿಲ್ಲ. ತಿನ್ನಬೇಕು, ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರು ನನಗೆ ಹೆಲ್ತಿಯಾಗಿ ಇರೋದನ್ನೇ ತಿನ್ನಬೇಕು ಅಂತ ಅನಿಸುತ್ತೆ. ಅದರ್ವೈಸ್ ನನಗೆ ಅನ್ಹೆಲ್ತಿ ಫುಡ್ನ ತಿನ್ನಬೇಕು ಅಂತಲೂ ಕೂಡ ಅನ್ಸೋದಿಲ್ಲ. ಸೊ ಈ ರೀತಿ ನನಗೆ ಮೈಂಡಲ್ಲಿ ಆಲ್ರೆಡಿ ಬಂದುಬಿಟ್ಟಿದೆ, ಫಿಕ್ಸ್ ಆಗಿಬಿಟ್ಟಿದೆ ಅಂತಲೇ ಹೇಳ್ತೀನಿ. ಸೊ ಯಾ, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ please hit like, share and subscribe to our channel. Thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.